ಜೋಗಿ ಮನೆಗೆ ಬಂದ ಗುರುದೇವ ಮನೆ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಮಹೇಶ್ವರ ದೇವಸ್ಥಾನ ನೆಡುವಲು ಮಠ ತುಂಬ ಜನ ಸೇರಿದ್ದಾರೆ. ನಮ್ಮ ಗಡ್ಡಪ್ಪ ಫುಲ್ ಟ್ರೆಡಿಷ್ನಲ್ ಇದ್ದಾರೆ. ಹೆಂಗಿತ್ತು ಚೈನಾ? ಚೆನ್ನಾಗಿತ್ತಾ? ಹಾಂ, ಟ್ರೆಡಿಷನಲ್
ಅದೆಷ್ಟು ಹಕ್ಕಿಗಳು ಗೂಡು ಕಟ್ಕೊಂಡು.
ಈ ಗಡ್ಡಲ್ಲ ಫುಲ್ ರೆಡಿ ಆಗಿದ್ದಾರೆ.
ಏನಣ್ಣ ಸಮಾಚಾರ?
ಹೇಳ ಎಲ್ಲ.
ಹೆಂಗಿತ್ತಣ್ಣ? ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ?
ವಿಶೇಷಕರ ಫುಲ್ ಗೆಣಸು, ಕಡಲೆಕಾಯಿ ನೋಡಿ, ಎಲ್ಲ ತುಂಬಾ ಭಯಂಕರ ರಶ್ ಇದೆ.
ಹೋಳಿಗೆ,
ಹೋಳಿಗೆ, ಕಾಯಿ ಒಬ್ಬಟ್ಟು,
ನೋಡಿ.
ಕಾಯಿ ಒಬ್ಬಟ್ಟು, ಪೊಂಗಲ್ಲು, ಮೊಸರನ್ನ, ಗೆಣಸು, ಕಡಲೆಕಾಯಿ,
ಪೊಂಗಲ್ಲು, ಮೊಸರನ್ನ, ಕಡಲೆಕಾಯಿ, ಅವರೆಕಾಯಿ.
ದೇವ್ರ ದರ್ಶನಕ್ಕೆಲ್ಲ ತುಂಬಾ ರಶ್ ಇದೆ.
ವಿಶೇಷ ಪೂಜೆ ನಡೀತಾ ಇದೆ.
ಏ, ಅಲ್ಲಿಂದ ತಗ ಲೈನ್ ಐತೆ ನೋಡ್ರಿ, ಭಯಂಕರ ಲೈನ್. ಹಾ ನೋಡಿ, ದೇವ್ರ ದರ್ಶನಕ್ಕೆ ತುಂಬಾ ರಶ್. ಹಾ, ಏನ ಯಾರು ಇಷ್ಟೊಂದು ರಶ್ ಫುಲ್ಲು ಬಂದಿದ್ದೆ ಭಯಂಕರ. ರಾಜು ವಾರಯ್ಯ ಹೋಗಿ ಬಂದೆ. ಹಾಂ, ಹೋಗ ನಡಿ, ನಾನು ನೋಡು ಬಾ, ಹೋಗ್ಬರೋ. ನೋಡಿ, ದೇವ್ರ ದರ್ಶನಕ್ಕೆ ತುಂಬ ಸರದಿ ಸಾಲು. ನೋಡಿ, ಈ ಸಾಲೆಲ್ಲ ಪೂರ್ತಿ ದರ್ಶನಕ್ಕೆ ನಿಂತಿರೋದು. ಸ್ವಾಮಿಗಳು ಆಯ್ತಾ ದರ್ಶನ? ಹ್ಞೂ ಸ್ವಾಮಿ, ಬನ್ನಿ. ಯಾವತ್ತು ಹೋಗೋದು? 16. ನೋಡಿ, ಇದೆಲ್ಲ ದೇವ್ರ ದರ್ಶನಕ್ಕೆ ನಿಂತಿರೋದ್ರಿಂದ ಸಾಲು. ಇಲ್ಲಿ ಭಟ್ರು, ಓ ಏನು ಭಟ್ರ ಸಮಾಚಾರ? ಎಲ್ಲ ರೆಡಿ ಆಗೈತೆ ತಯಾರಿ.
ಸಮಸ್ತ ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ, ಹೊಸ ವರ್ಷದ ಉಗಾದಿ ಹಬ್ಬದ ಶುಭಾಶಯ.
ನೋಡಿ, ಇವರೇ ನಮ್ಮ ಭಟ್ರು, ತುಂಬ ಶ್ರಮಪಟ್ಟು. ಸ್ವಾಮಿಗಳು ನಮಸ್ಕಾರ. ತುಂಬ ಶ್ರಮಪಟ್ಟು ಬಂದಿರೋ ಭಕ್ತಾದಿಗಳೆಲ್ಲ ಪ್ರಸಾದ ವಿನಿಯೋಗ ನಡೀತಿದೆ. ರಾತ್ರಿಯಿಂದನೂ ತುಂಬ, ನಿನ್ನೆ ಬೆಳಗ್ಗೆಯಿಂದನೂ ಶ್ರಮಪಟ್ಟು ಮಾಡ್ತಾ ಇದ್ದಾರೆ. ಏ ಜಗನ್ ಸ್ವಾಮಿಗಳ, ಎಷ್ಟು ಯಾವತ್ತು ಹೋಗೋದು ನೀವು? ನಾಡ್ದು. ಇಲ್ಲ ಇಲ್ಲ, ಕೇಳ. ಇಲ್ಲಿ ಸ್ವಾಮಿಗಳೆಲ್ಲ ದರ್ಶನ ಮಾಡೋಗ್ತಾ ಇದ್ದಾರೆ.
ಬೆಳಿಗ್ಗೆಯಿಂದ ಇದೇ ಥರ ಇದೆ.
ಸ್ವಾಮಿಗಳು ನಮಸ್ಕಾರ. ನಮಸ್ಕಾರ ಸ್ವಾಮಿಗಳಿಗೆ.
ಬೆಳಿಗ್ಗೆಯಿಂದ ಇದೇ ಥರ ಇದೆ.
ಬೆಳಗ್ಗೆಯಿಂದನೂ ತುಂಬ ಸರದಿ ಸಾಲಿನಲ್ಲಿ ದರ್ಶನ ಮಾಡ್ತಾ ಇದ್ದಾರೆ.
ಬೆಳಗಿನ ಜಾವ 5:30 6 ಗಂಟೆಯಿಂದ.
ಬೆಳಗ್ಗೆ 6 ಗಂಟೆಯಿಂದನೂ 5:30 6 ಗಂಟೆಯಿಂದ ಈ ದೇವಸ್ಥಾನ ಜನ ಇದ್ದಾರೆ ನೋಡಿ. ಇಲ್ಲಿಂದನೂ ತುಂಬ ಬನ್ನಿ ರಮಣರ, ಮುಗೀತ ದರ್ಶನ? ನನ್ನ ಮಗ ಬಂದ. ಬಾಯ್ ಕುಶ, ಬಾರೋ ಕುಶ.
ಬನ್ನಿ ಬನ್ನಿ ಬನ್ನಿ.
ನೋಡಿ, ದರ್ಶನಕ್ಕೆ ಫುಲ್ಲು ಕ್ಯೂ ಇದೆ.
ಬನ್ನಿ ಬನ್ನಿ.
ಕುಶ ಬಾ.
ಸರ್ ಸರ್ ಖಾಲಿ ಮಾಡ್ಬೇಕು ಈಗ, ಜನ ಜಾಸ್ತಿ ಇದ್ದಾರೆ, ದಯವಿಟ್ಟು ಹೋಗ್ರಮ್ಮ ಎಲ್ಲಾರು ನಿಮ್ಮ.
ನೋಡಿ, ಸರದಿ ಸಾಲಿನಲ್ಲಿ ದರ್ಶನ ಆಗ್ತಾ ಇದೆ ಎಲ್ಲ.
ಬನ್ನಿ ಬನ್ನಿ.
ಒಂಚೂರು ಜಾಗ ಒಂಚೂರು ಜಾಗ.
ಅಣ್ಣ ಅಣ್ಣ, ಕೊಟ್ಟು ಕೊಟ್ಟು ಕಳಿಸ್ಬೇಕು. ಪೂಜೆ ಮಾಡಿ ಪಟ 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 ಕೊಡು.
ಹಾ, ಹೂವು ಇಲ್ಲಿ ಕೊಡ್ತೀನಿ ಬರೀ ಕಡೆ ಕೊಡ್ತೀನಿ, ಬರೀ ಕಡೆಗೆ.
ಹಾಂ ತಿಮ್ಮಣ್ಣವರು
ಬನ್ನಿ ಬನ್ನಿ
ನೀವು ಸೈಡ್ ಬಿಟ್ಟು ಬರ್ರಿ, ನಿಂತ್ಕೊ ಬರೀ ಆ ಕಡೆ ಕೊಡ್ತೀನಿ.
ಎಲ್ಲ ದರ್ಶನ ಆಗ್ತಾ ಇದೆ.
ಬೇಕಾ ನೀನು ಹೋದ್ರೆ ಕೆಲಸ ಆಗಲ್ಲ ಕಣೆ.
ಬನ್ನಿ ಬನ್ನಿ. ತಾಯಿ ತಾಯಿ ನಿಂತ್ಕೊಂಡ್ರೆ ಆಗಲ್ಲ. ಬಾ. ನೀನು ಅಲ್ಲಿ ಹೋಗಿ
ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಬನ್ನಿ ಅಣ್ಣ.
ಶಶಿ ಅಲ್ಲಿ.
ಇಲ್ಲ ಮಾಡ್ಕೊಂಡಿದ್ದೆ, ಬೆಳಗ್ಗೆ ಹಾಕಿದ್ದೆ.
ಬನ್ನಿ ಬನ್ನಿ ಬನ್ನಿ.
ಐನಾರ
ಹೋಗೋಣ.
ಏ, ಒಬ್ಬರು ಕಟ್ಕಳ್ಸಪ್ಪ ಒಂದೊಂದು ಹೂವು ಒಬ್ಬೊಬ್ರಿಗೆ.
ಏ ಕಳಿಸ್ತಾ ಇದೆ ಈಗ ಹೂವು, ಅವರೇ ತಾಂತಾರೆ ಹೇಳ್ತಾ ಐತಿ.
ಬರ ಬರೋಣ ಬರೋಣ ಬರ್ತಾಯಿ.
ಇದು ಈ ಕಡೆ ಈ ಕಡೆ ಈ ಕಡೆ.
ಬನ್ನಿ ಬನ್ನಿ ಬನ್ನಿ.
ಹ್ಞೂ ಸರಿ ಮಗನೇ.
ಎಣ್ಕಾಯಿ ಕೊಡ್ತೀನಿ ಬರ್ರಿ, ಎಣ್ಕಾಯಿ ಕೊಡ್ತೀನಿ ಬರ್ರಿ.
ಬನ್ನಿ ಬನ್ನಿ ಬನ್ನಿ, ಅಲ್ಲಿ ಕೊಡ್ತಾರಲ್ಲ ನಿಂತ್ಕೊಳ್ಳಿ.
ಬನ್ನಮ್ಮ, ಬರ್ರಮ್ಮ.
ಬನ್ನಿ ಬನ್ನಿ.
ಏ ಜನ, ಹಾ ಕುಶ ಕುಶ ಬಾ. ದರ್ಶನಕ್ಕೆ ತುಂಬ ರಶ್ ಇದೆ, ಫುಲ್ ಕ್ಯೂ. ವಿನಯ್, ಹಾಂ ವಿನಯ್ ಬಾ ಮಗನೇ. ದರ್ಶನ ಮುಗಿಸ್ಕೊಂಡು ಪ್ರಸಾದ ನೋಡಿ, ಪ್ರಸಾದ ಕ್ಯೂ ಇದು. ಎಲ್ಲ ಅಯ್ಯಪ್ಪ ಸ್ವಾಮಿಗಳೆಲ್ಲ, ಸ್ವಾಮಿಗಳು ನೋಡಿ ಎಲ್ಲರೂ ಇವರು ದರ್ಶನ ಮುಗಿಸ್ಕೊಂಡು ಪ್ರಸಾದಕ್ಕೆ ಹೋಗ್ತಾ ಇದ್ದಾರೆ. ಸ್ವಾಮಿ ನಮಸ್ಕಾರ. ಪ್ರಸಾದಕ್ಕೆ ಹೋಗ್ತಾ ಇದ್ದಾರಲ್ಲ. ಏನು ಸ್ವಾಮಿಗಳು ನಮಸ್ಕಾರ. ಸ್ವಾಮಿಗಳಿಗೆ ಏನು ಸಮಾಚಾರ? ಮಗ ನಿಂತ ಪ್ರಸಾದ ಅಂತ್ಯಾ? ಹಾಯ್ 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 ಪುಟಾಣಿ. ಏನಮ್ಮ ಫೋನ್ ಬೇಕೇನಮ್ಮ ನಿಂಗೆ?
ಫೋನ್ಗೆ
ಹಾಂ ನಿಂತಿರಿ ಕರಜಂಗೆ ಫೋನ್ ಬೇಕೇನಮ್ಮ ನಿಂಗೆ?
ಅಲ್ಲಿ ಅಲ್ಲಿ
ಇಲ್ಲಿ ತಾಯಿಲ್ ಪ್ರಸಾದ ತಗರಜ ಆಯ್ತಾ ಪ್ರಸಾದ?
ಹ್ಞೂ ತಗೊಂಡು.
ನೋಡಿ ಎಲ್ಲ ಪ್ರಸಾದ, ಎಲ್ಲರಿಗೂ ಪ್ರಸಾದ ಸಿಗ್ತಾ ಇದೆ. ಸಂಜೆ 6 ಗಂಟೆ ತನಕ ಪ್ರಸಾದ ಇರುತ್ತೆ. ಭಕ್ತಾದಿಗಳು ಬನ್ನಿ. ಲೋಕಣ್ಣ ಅವ್ರನ್ನ, ಲೋಕಣ್ಣ ಅವ್ರು ಬಿಡ್ರಿ, ಅವರು ಅವ್ರ ಹೆಂಗೆಷ್ಟು ಅವರು.
ಯಾವಾಗಲೂ ಹೆಂಗೆಷ್ಟು
ಹಾಂ
ಜೀವನನೇ ನಾವು ಹಂಗಿರ್ಬೇಕು, ಯಾವ್ದು ಇದು ತಗೋಬಾರ್ದು.
ಹಾಂ
ಏ ತಿನ್ಕೊಂಬಾರ ಮರಿ, ಈಗ ಹಸಿದ್ಯಾ ಅಂತ
ತಿಂತೀಯಮ್ಮ ನೀನು? ಪ್ರಸಾದ ತಿಂತೀಯ? ಏನು ಬೇಕೋ ಏನು ಬೇಕು ಮಗನೇ? ಬಾ ಇಡ್ಸ್ಕೊ ಬಾ. ಆ ಕಡೆಯಿಂದ ಹೋಗಿ ಪ್ಲೇಟ್ ಇಸ್ಕೊಡ್ತೀವಿ. ಆಯ್ತಲ್ವಾ? ತುಂಬ ಜನ ಅವರು. ಹಾಂ, ಅಲ್ಲಿಂದ ತಕ ಲೈನ್ ಐತೆ ನೋಡು. ನೋಡಿ, ದೇವ್ರ ದರ್ಶನಕ್ಕೆ ರೋಡ್ ತಕನೂ ಲೈನ್ ಇದೆ. ಎಲ್ಲ ಪ್ರಸಾದಕ್ಕೆ ಹೋಗ್ತಾ ಇರೋದು ನೋಡಿ. ಇವರೇ ಮೈನ್ ನಂಜುಂಡಪ್ಪ ಅವರು, ಇದಕ್ಕೆಲ್ಲ ಸಾರಥಿ. ಈ ಕಾರ್ಯಕ್ರಮಕ್ಕೆ ಇವರೇ ಮೈನ್ ಸಾರಥಿ.
ನಡೆಯುತ್ತಾ ಇದ್ದೀನಿ.
ಇವರ ಮುಂದಾಳತ್ವಕ್ಕೆಲ್ಲ ಎಲ್ಲ ನಡೀತಾ ಇರೋದು. ಎಷ್ಟು ಗಂಟೆ ತನಕ ಇರುತ್ತೆ ನಂಜುಂಡಪ್ಪ ಇನ್ನು?
ಸಂಜೆ 6 ಗಂಟೆ ತನಕ.
6 ಗಂಟೆ ತನಕ.
ಹಾಂ,
6 ಗಂಟೆ ತನಕ ಎಷ್ಟೇ ಜನ ಬಂದ್ರೂ ಮಾಡ್ತಾ ಇರೋದು, ಕೊಡ್ತಾ ಇರೋದು ಪ್ರಸಾದ.
ಮಾಡ್ತಾ ಇರೋದು, ಕೊಡ್ತಾ ಇರೋದು ಪ್ರಸಾದ.
ಹಾಂ, ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಪ್ರಸಾದ ಎಲ್ಲ.
ನೀವು ಒಳಗಡೆ ಅಕ್ಕಿ ನೋಡಿ, ಅಕ್ಕಿ ಬಿಟ್ಟು ತೋರಿಸಿ ಸ್ವಾಮಿ, ಅಕ್ಕಿ ಮುಟ್ಟೆ
ಹಾಂ ನೋಡಿ, ಇದೆಲ್ಲ ಅಕ್ಕಿ ಮೂಟೆ ರೆಡಿ ಇದೆ. ಎಷ್ಟೇ ಜನ ಬಂದರೂ ಪ್ರಸಾದ ಇಲ್ಲ ಅನ್ನಂಗಿಲ್ಲ. ನೋಡಿ, ಅಕ್ಕಿ ಮೂಟೆ ರೆಡಿ ಐತೆ, ಇಲ್ಲಿ ಭಟ್ರುಗಳು ರೆಡಿ ಇದೆ. ಮಾಡ್ತಾ ಇರೋದ, ಕೊಡ್ತಾ ಇರೋದೆ. ಹಾಂ ಅಣ್ಣ,
ಎಲ್ಲ ಎಲ್ಲಾನು ಕಾಣೋದಲ್ಲ. ಅರ್ಜೆಂಟ್ ಹೋಗಿ ಅರ್ಜೆಂಟ್
ಅದೇನೆ 6 ಗಂಟೆ ತನಕ. ಏನು ಭಯಂಕರ ಜನ ಅವ್ರು ಬಿಡ್ರಿ ಅಲ್ವಾ ಅಣ್ಣ?
ಹೋಗ್ ಕೊಡೋಗಲ್ಲಿ, ನಿಧಾನಕ್ಕೆ ಹೋಗು ಭಯ್ಯ.
ಹಾಂ ಬಾರಪ್ಪ.
ಇಲ್ಲಿ ಹಿಡ್ಕೊಂತೀನಿ ಬೇಕಾರೆ, ಬರೋರ್ನ ಹಿಡ್ಕೊಂತೀನಿ, ಅಲ್ಲಿ ಹೋಗಲ್ಲ.
ಏ ಇಲ್ಲ ರಘು ನಮಸ್ತೆ. ಮುಗಿತಾ ದರ್ಶನ? ಹಾಂ ರಘು, thanks. ಪ್ರಸಾದ ವಿನಿಯೋಗ. ನಂಜುಂಡಪ್ಪ ಮಾತಾಡ್ಸ್ತೀನಿ ಬಿಡೋಣ. ಹೋಣ ಹೋಣ, ತೆಗಿತಾ ಇದ್ದೀನಣ್ಣ. ಹ್ಞೂ ತೆಗ್ದೀನಣ್ಣ.
ಅಲ್ಲ, ಇದ್ರ ಬಗ್ಗೆ ಕೇಳಪ್ಪ.
ಎಲ್ಲಿ ನೀವು ಮಾತಾಡಿದ್ರಲ್ಲ ಬಿಡ್ರಿ.